ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಕೆ ಎ ಹೊರಡಿಸಿದ ವಿವಿಧ ಹುದ್ದೆಗಳಿಗೆ ಸಂಬಂಧಿಸಿದಂತೆ, ಅದರಲ್ಲೂ ಪಿ ಯು ಸಿ ಮೇಲೆ ಅಪ್ಲಿಕೇಶನ್ ಹಾಕಿದ್ದು ಎಸ್ ಡಿ ಆಗಿರ್ಬೋದು, ಕಂಡಕ್ಟರ್ ಆಗಿರ್ಬೋದು, ವಿವಿಧ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಹಾಲ್ ಟಿಕೆಟ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳೋದು ಯಾವ ರೀತಿ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ.
ಸ್ನೇಹಿತರೆ, ಮೊನ್ನೆ ಕೆ ಎ ನಡೆಸಿದ ಎಫ್ ಡಿ ಎ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸಾ ಕ್ವಶನ್ ಪೇಪರ್ದಾಗ ಇರೋ ಪ್ರಶ್ನೆಗಳು ನಮ್ಮ ನೋಟ್ಸಿನಲ್ಲಿ ಕೂಡ ಬಂದಿದ್ದು. ಈ ಪ್ರಶ್ನೆಗೆ ಸಂಬಂಧಿಸಿದಂತೆ ಎಲ್ಲಿ ನೋಡ್ಕೋರಿ, ಈ ಡೀಟೇಲ್ಸ್ ನೋಟ್ಸ್ ಒಳಗೆ ಬಂದಿತ್ತು ಮತ್ತು ಅದೇ ರೀತಿ ಶಾರ್ಟ್ ನೋಟ್ಸ್ ಒಳಗೂ ಕೂಡ ಐತಿ. ಇಲ್ಲಿ ನೋಡ್ಕೋರಿ, ಇದು ಪಂಚ ಪಂಚಾಯತಿಗಳಿಗೆ ಸಂಬಂಧಿಸಿದಂತೆ ಕ್ವಶನ್ ಕೂಡ ಇತ್ತು. ಅದರಲ್ಲಿ ಕೂಡ ಇದು ನಮ್ಮ ನೋಟ್ಸಲ್ಲಿ ಕೂಡ ಕ್ವಶನ್ ಇತ್ತು. ಇನ್ನು ಅದೇ ರೀತಿಯಲ್ಲಿ ನೋಡ್ಕೋಬೋದು, ಫಿರೋಜ್ ಶಾ ತುಘಲಕ್ ಸ್ಥಾಪಿಸಿದ ನಗರವನ್ನು ಗುರುತಿಸಂತೆ ಅದು ಕೂಡ ನಮ್ಮ ನೋಟ್ಸಲ್ಲಿ ಬಂತು. ಇನ್ನು ಸಾಕಷ್ಟು ಪ್ರಶ್ನೆಗಳು ಬಂದಿದ್ದು. ಅದಕ್ಕಾಗಿ ನಿಮಗೇನಾದರೂ ಈ ನೋಟ್ಸ್ ಇಂಪಾರ್ಟೆಂಟ್ ನೋಟ್ಸ್ ಏನಾದರೂ ಬೇಕಾಗಿತ್ತಂದ್ರೆ ಇಲ್ಲಿ ಸಂಪೂರ್ಣ ಮಾಹಿತಿ ಇರ್ತದೆ, ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು.
ಸ್ನೇಹಿತರೆ, ಆಲ್ರೆಡಿ ನೀವು ಸಿಲೆಬಸ್ ಅನ್ನು ಕೂಡ ನೋಡಿದ್ರಿ. ಸಿಲೆಬಸ್ ಅಲ್ಲಿ ಏನೇನಿದೆಯಲ್ಲ, ಆಲ್ಮೋಸ್ಟ್ ಎಲ್ಲ ಒಂದು ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ನಿಮಗೆ ಸಿಲೆಬಸ್ ಕವರ್ ಆಗಿರೋ ನೋಟ್ಸ್ ಐತ್ರಿ. ಇಲ್ಲಿ ನೀವು ನೋಡ್ತಿರ್ಬೋದು, ಕರ್ನಾಟಕ ಇತಿಹಾಸ ಆಗಿರ್ಬೋದು, ಭಾರತದ ಇತಿಹಾಸ ಆಗಿರ್ಬೋದು, ಕರ್ನಾಟಕ ಭೂಗೋಳ, ಭಾರತದ ಭೂಗೋಳ ಆಗಿರ್ಬೋದು, ಪ್ರಪಂಚದ ಭೂಗೋಳ, ಪ್ರಾಕೃತಿಕ ಭೂಗೋಳ ಆಗಿರ್ಬೋದು, ಪರಿಸರ ಅಧ್ಯಯನ, ವಿಜ್ಞಾನ ಮತ್ತು ತಂತ್ರಜ್ಞಾನ, ಕರ್ನಾಟಕ ಮತ್ತು ಭಾರತದ ಅರ್ಥಶಾಸ್ತ್ರ, ಭಾರತದ ಸಂವಿಧಾನ, ಕನ್ನಡ ವ್ಯಾಕರಣ, ಕಂಪ್ಯೂಟರ್ ಆಗಿರ್ಬೋದು, ಕರೆಂಟ್ ಅಫೇರ್ಸ್ ಆಗಿರ್ಬೋದು. ಮತ್ತೆ ನಿಮಗೆ old question paper, S D A ಮತ್ತು F D old question paper, ಇವೆಲ್ಲ ನೋಟ್ಸ್ ಸೇರಿ ಎರಡು ನೂರು ರೂಪಾಯಿ ಐತ್ರಿ. ಈಗ ನೋಟಿಫಿಕೇಶನ್ ಆದ ಕಾರಣಕ್ಕಾಗಿ ಎಲ್ಲ ಸ್ಪರ್ಧಾಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ಕೇವಲ ಒನ್ನೂರ ಐವತ್ತು ರೂಪಾಯಲ್ಲಿ ನಿಮಗೆ ಈ ಎಲ್ಲ ಪಿ ಡಿ ಎಫ್ ನೋಟ್ಸನ್ನು ಕಳಿಸಲಾಗ್ತದೆ. ಇಂಟ್ರೆಸ್ಟ್ ಇರೋದಾದ್ರೂ ಈ ನೋಟ್ಸ್ ಬೇಕಿತ್ತಂದ್ರೆ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡಿ, ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಇವು ಎಲ್ಲ ನೋಟ್ಸ್ ನಿಮಗೆ ಪಿ ಡಿ ಎಫ್ ಮುಖಾಂತರ ಇವರು ಕಳಿಸ್ಕೊಡ್ತಾರೆ. ಇಂಟ್ರೆಸ್ಟ್ ಇರೋ ಮಾತ್ರ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡಿ. ಸ್ನೇಹಿತರೆ, ಕೇವಲ ಎಸ್ ಡಿ ಎಫ್ ಡಿ ಅಲ್ಲ, ಪಿ ಸಿ ಆಗಿರ್ಬೋದು, ಪಿ ಎಸ್ ಐ ಆಗಿರ್ಬೋದು, S D A, F D A, village account ಆಗಿರ್ಬೋದು, ನಿಮಗೆ ಆಲ್ಮೋಸ್ಟ್ ಎಲ್ಲ ಕೆ ಎಸ್ ಪ್ರಿಲಿಮ್ಸ್ ವರೆಗೂ ಕೂಡ ಇವು ಈ ನೋಟ್ಸ್ಗಳು ಯೂಸ್ ಆಗ್ತವೆ. ಎಲ್ಲ ಕೂಡ ಕೈ ಬರದ ನೋಟ್ಸ್ ಇರ್ತಾವೆ. ನಾ ಅದೇ ರೀತಿ ನಿಮಗೆ ಸಿಕ್ಸ್ ಟು ಟೆಂತ್ ಸಮಾಜ ವಿಜ್ಞಾನ ಬೇಸಿಕ್ ನೋಟ್ಸ್ ಏನಾದರೂ ಬೇಕಾಗಿತ್ತಂದ್ರೆ ಕೇವಲ ನೂರು ರೂಪಾಯಲ್ಲಿ ಅವನು ಕೂಡ ಪಿ ಡಿ ಎಫ್ ನೋಟ್ಸ್ನ ಕಳಿಸಲಾಗ್ತದೆ. ಅದಕ್ಕೂ ಕೂಡ ಇವು ಬೇಕಂದ್ರೆ six to tenth basic notes ಇಲ್ಲಿ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡಿ, ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತಾರೆ. ಯಾರು ಕೂಡ ಕಾಲನ್ನು ಮಾಡ್ಕೋಬೇಡಿ, ಮೆಸೇಜ್ ಮಾಡಿ, ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡಲಾಗುವುದು.
ಸ್ನೇಹಿತರೆ, ಹಾಲ್ ಟಿಕೆಟ್ ಅನ್ನ ಡೌನ್ಲೋಡ್ ಮಾಡ್ಕೋ ಲಿಂಕ್ ಬಂದು ನಮ್ಮ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಇರ್ತದ. ನಮ್ಮ ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಬಂದು ಕಮೆಂಟ್ ಅಲ್ಲಿ ಪಿನ್ ಮಾಡಲಾಗಿರ್ತದ. ಹೋಗಿ ಕ್ಲಿಕ್ ಮಾಡ್ರಿ, ಡೈರೆಕ್ಟ್ ಇಲ್ಲಿಗೆ ಬರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದಂದ್ರ ಡೈರೆಕ್ಟ್ ನಿಮ್ದು ಹಾಲ್ ಟಿಕೆಟ್ ಅನ್ನ ಡೌನ್ಲೋಡ್ ಮಾಡ್ಕೋ ಲಿಂಕ್ ಓಪನ್ ಆಗತ್ರಿ. ಇವಾಗ ಇದ್ರ ಮೇಲೆ ಕ್ಲಿಕ್ ಮಾಡ್ರಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರಂದ್ರ ಸ್ನೇಹಿತರೆ, ಅಲ್ಲಿ ಕ್ಲಿಕ್ ಮಾಡಿದ್ಮೇಲೆ ಡೈರೆಕ್ಟ್ ಆಗಿ ಇಲ್ಲಿ ಬರತ್ರಿ. ಇಲ್ಲಿ ನಿಮ್ದು ಅಪ್ಲಿಕೇಶನ್ ಪರೀಕ್ಷೆ ಅಂತ ಏನಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ಈ ರೀತಿ ಆಯ್ಕೆ ಮಾಡ್ಕೋರಿ. ಇನ್ನ ನೆಕ್ಸ್ಟ್ ಅರ್ಜಿ ಸಂಖ್ಯೆ ಅಂತ ಏನಿದೆಯಲ್ಲ, ನಿಮ್ದು ಅರ್ಜಿ ಸಂಖ್ಯೆಯಲ್ಲಿ ನಿಮ್ದು ಎನ್ವೈರ್ಮೆಂಟ್ ನಂಬರ್ ಅಥವಾ ಅರ್ಜಿ ಸಂಖ್ಯೆ ಎರಡಾಗ ಒಂದ್ ಹಾಕಿದ್ರು ಕೂಡ ನಡೀತದ. ಇನ್ನ ಅಭ್ಯರ್ಥಿಯ ಹೆಸರು ಅಂತ ಕೊಟ್ಟಿರ್ತಾರ್ರಿ. ಅಭ್ಯರ್ಥಿಯ ಹೆಸರು ನೋಡ್ಕೋರಿ. ಯಾವುದೇ ಒಂದು ಅಕ್ಷರ ಹಾಕಿದಂದ್ರೆ ಕ್ಯಾಪಿಟಲ್ ಅಕ್ಷರ ಹಾಕ್ಬೇಕ್ರಿ. ಈಗ ನಿಮ್ದು ಹೆಸರು ನೋಡ್ಕೋರಿ, ಸಿದ್ದು ಐತಂತ ತಿಳ್ಕೊರಿ. ಸಿದ್ದು ಅಂತ ಅಕ್ಷರ ಐದ್ ಅಕ್ಷರ ಐತ್ರಿ. ಅವಾಗ ನೀವ್ ಏನ್ ಮಾಡ್ಬೇಕು, ಇಲ್ಲಿ ಜಸ್ಟ್ ನಾಲ್ಕು ಅಕ್ಷರಗಳನ್ನ ಹಾಕ್ಬೇಕ್ರಿ. ಸಿದ್ದು ಇದು ಒಟ್ಟು ಸಾರಿ ಕ್ಯಾಪಿಟಲ್. ಇಲ್ಲಿ ನೋಡ್ರಿ, ಕ್ಯಾಪಿಟಲ್ ಒಳಗ S I D D ಇಷ್ಟ ಹಾಕಿದ್ರ ಮುಗೀತ್ರಿ. ನಿಮ್ದು ಎಷ್ಟ ಅಕ್ಷರ ಇಲ್ರಿ ಅದು, ಬಟ್ ನೀವು ಅಲ್ಲಿ ಅಪ್ಲಿಕೇಶನ್ ನಂಬರ್ ಹಾಕಿದ್ಮೇಲೆ ಕೆಳಗಡೆ ನಾಲ್ಕು ಅಕ್ಷರ ಮಾತ್ರ ಹಾಕ್ಬೇಕ್ರಿ. ಅಭ್ಯರ್ಥಿ ಹೆಸರು ಫಸ್ಟ್ ನಾಲ್ಕು ನಂಬರ್ ರೀ, ಅದು ಕ್ಯಾಪಿಟಲ್ ಒಳಗ್ ಹಾಕಿದ್ರೆ ಮಾತ್ರ ಓಪನ್ ಆಗತ್ರಿ. ಇದು ನೆನಪಿರ್ಲ್ರಿ. ನಾ ಇಲ್ಲಿ ಆಲ್ರೆಡಿ ಒಬ್ಬ ಅಭ್ಯರ್ಥಿದ ಓಪನ್ ಮಾಡಿ ಕೊಟ್ಟಿವ್ರಿ. ಈಗ ಇಲ್ಲಿ ನೋಡ್ಕೋರಿ, ಆ ಅಭ್ಯರ್ಥಿದ್ರೆ ಅಪ್ಲಿಕೇಶನ್ ನಂಬರ್ ಐತಿ, ಅಲ್ಲಿ ಅವ್ರದ್ದು ಫಸ್ಟ್ನೇ ಹೆಸರ ನಾಲ್ಕು ನಂಬರ್ನ ಹಾಕಿವ್ರಿ. ಕೆಳಗಡೆ ಕಾಣುವ ಕ್ಯಾಪ್ಚಾನ ಎಂಟ್ರಿ ಮಾಡ್ಬೇಕ್ರಿ. ಐತಲ್ಲ, ಕೆಳಗಡೆ ಕ್ಯಾಪ್ಚಾ ಇರ್ತೈತ್ರಿ, ಅದನ್ನ ಎಂಟ್ರಿ ಮಾಡ್ರಿ. ಇಲ್ಲಿ ಸಬ್ಮಿಟ್ ಅಂತ ಏನೈತಲ್ಲ ಅದ್ರ ಮೇಲೆ ಒತ್ತಿದ್ರಂದ್ರ ಓಪನ್ ಆಗ್ತದ್ರಿ. ನೋಡಿದ್ರಲ್ಲ, ಡೈರೆಕ್ಟ್ ಆಗಿ ಅಭ್ಯರ್ಥಿದ ಹಾಲ್ ಟಿಕೆಟ್ ಬತ್ರಿ. ಇಲ್ಲಿ ನೋಡ್ಕೋರಿ, ಇಂಪಾರ್ಟೆಂಟ್ ರೀ ಇದು. ಪೇಪರ್ ಒನ್ ರೀ, ಜಿ ಕೆ ಪೇಪರ್ ಒನ್ನೇ ಪೇಪರ್ ಇವ್ರದ್ದು ಬೆಂಗಳೂರದಾಗ ಬಂದೈತಿ. ಓಕೆ, ಕೋಡ್ ಕೂಡ ಕೊಟ್ಟಾರ ನೋಡ್ರಿ ಇಲ್ಲಿ. ಇಪ್ಪತ್ತೈದು ಜನವರಿ ಎರಡ್ ಸಾವಿರ ಇಪ್ಪತ್ತಾರು ಸಂಡೇ ರೀ, ಹತ್ತು ಮೂವತ್ತರಿಂದ ಹನ್ನೆರಡು ಮೂವತ್ತವರೆಗೆ ನಿಮ್ದು ಎಕ್ಸಾಮ್ ಇರುತ್ತೆ ರೀ, ಪೇಪರ್ ಒನ್ ರೀ. ಅದೇ ರೀತಿ ನಾ ಪೇಪರ್ ಟು ಎಕ್ಸಾಮ್ ನೋಡ್ಕೋರಿ, ಕಮ್ಯುನಿಕೇಶನ್ ಪೇಪರ್ ಏನಿರುತ್ತಲ್ಲ ಅದು ಬಂದು ಎಕ್ಸಾಮ್ ನಿಮ್ದು ಎರಡು ಮೂವತ್ತರಿಂದ ನಾಲ್ಕು ಮೂವತ್ತರವರೆಗೂ ಎಕ್ಸಾಮ್ ಇರುತ್ತೆ. ಎಕ್ಸಾಮ್ ಬರ್ಯಾಕ ಹೊಂಟ ತಿಳ್ಕೋರಿ, ಪ್ರತಿಯೊಬ್ರು ಕೂಡ ಎಕ್ಸಾಮ್ ಎರಡು ಎಕ್ಸಾಮ್ ಅನ್ನ ಅಟೆಂಡ್ ಆಗಬೇಕ್ರಿ. ಐತಲ್ಲ, ಒಂದ್ ಎಕ್ಸಾಮ್ ನ ಔಟ್ ಆಫ್ ಔಟ್ ಮಾಡಿ ಎರಡನೇ ಎಕ್ಸಾಮ್ ನಾ ಯಾಕೆ ಬರ್ಲಿ ಅಂತ ಈ ರೀತಿ ಮಾಡಕ್ ಹೋಗ್ಬೇಡಿ. ಎರಡು ಎಕ್ಸಾಮ್ ಮಾಡಿದ್ರ ಸಾರಿ ಎರಡು ಎಕ್ಸಾಮ್ ಅನ್ನ ನೀವು ಅಟೆಂಡ್ ಆದ್ರ ಮಾತ್ರ ನಿಮ್ದು ಇಲ್ಲಿ ಸ್ಕೋರ್ ಮೇಲೆ ಡಿಪೆಂಡ್ ಆಗಿ ಸೆಲೆಕ್ಷನ್ ಹಾಕಿರಿ. ಒಂದ್ ವೇಳೆ ಒಂದ್ ಎಕ್ಸಾಮ್ ದಾಗ ಔಟ್ ಆಫ್ ಔಟ್ ತಗೊಂಡ್ರೆ ಎರಡನೇ ಎಕ್ಸಾಮ್ ಅಟೆಂಡ್ ಆಗ್ಲಿಲ್ಲ ಅಂದ್ರ ನೀವು ಅಲ್ಲಿ ಫೇಲಾರಿ, ನಿಮ್ದು ಯಾವುದೇ ರೀತಿ ಸ್ಕೋರ್ ಇದ್ರು ಕೂಡ ಮೆರಿಟ್ ಲಿಸ್ಟ್ ಗೆ ನಿಲ್ಸಂಗಿಲ್ಲ. ಎರಡು ಎಕ್ಸಾಮ್ ಅನ್ನ ಅಟೆಂಡ್ ಆಗ್ರಿ. ಎರಡು ಎಕ್ಸಾಮ್ ಅಲ್ಲಿ ಮಿನಿಮಮ್ ಅಂದ್ರೂ ಕೂಡ ತರ್ಟಿ ಫೈವ್ ಪ್ಲಸ್ ಸ್ಕೋರ್ ನೀವು ಕಡ್ಡಾಯಾಗಿ ಮಾಡ್ಲೇಬೇಕ್ರಿ. ನಿಮ್ ಕೆಟಗರಿಯಲ್ಲಿ ಅಂದ್ರ ಕಡಿಮೆ ಪಾಯಿಂಟ್ ಇತ್ತಂದ್ರ ಅವಾಗ ನೀವು ಕೂಡ ಸೆಲೆಕ್ಷನ್ ಆಗೋ ಸಾಧ್ಯತೆ ಇದ್ದಾಗ ಕಡಿಮೆ ಅಂದ್ರು ತರ್ಟಿ ಫೈವ್ ಪ್ಲಸ್ ಸ್ಕೋರ್ ಮಾಡಿದ್ರೆ ಮಾತ್ರ ನೀವು ಇಲ್ಲಿ ಸೆಲೆಕ್ಷನ್ ಹಾಕಿರಿ. ಐತಲ್ಲ, ತರ್ಟಿ ಫೈವ್ ಇಂಪಾರ್ಟೆಂಟ್ ರೀ. ಒಂದಿಷ್ಟು ಇಲ್ಲಿ ಆಲ್ಮೋಸ್ಟ್ ಎಲ್ಲ ಈಗ ಪಾಯಿಂಟ್ ಜಾಸ್ತಿನೇ ಐತಿ. ಕಡಿಮೆ ಅಂದ್ರೂ ಕೂಡ ಇಲ್ಲಿ ನೀವು ಸೆಲೆಕ್ಷನ್ ಆಗ್ಲೇಬೇಕು, ಈ ಸಾರಿ ಕಟಾಪಲ್ಲಿ ನಿಲ್ಲೇಬೇಕಂದ್ರ ಒಂದ್ ಕಡಿಮೆ ಅಂದ್ರೆ ಒಂದು ಒನ್ನೂರ ಮೂವತ್ ಪ್ಲಸ್ ಆದ್ರೂ ಕೆಟಗರಿಗೆ ಡಿಪೆಂಡ್ಸ್ ಆಗಿ ಒನ್ನೂರ ಮೂವತ್ತರಿಂದ ಒನ್ನೂರ ಐವತ್ತು ಮಟ ಹೋಗತ್ರಿ. ಏನಾರ ಕ್ವಶನ್ ಪೇಪರ್ ಟಫ್ ಇತ್ತಂದ್ರ ಒನ್ನೂರ ಹತ್ತು ಒನ್ನೂರ ಐದರ ಮಟ ಬರ್ಬೋದು. ಬಟ್ ಆಲ್ಮೋಸ್ಟ್ ಎಲ್ಲ ಕಡಿಮೆ ಅಂದ್ರೂ ಕೂಡ ಈ ಸಾರಿ ಸೆಲೆಕ್ಷನ್ ಆಗ್ಬೇಕಂದ್ರ ಒಂದು ಒನ್ ತರ್ಟಿ ಪ್ಲಸ್ ಆಗಬೇಕ್ರಿ. ಅದು ಕೆಟಗರಿ ಮೇಲೆ ಡಿಪೆಂಡ್ ಆಗಿ ಹೆಚ್ಚು ಆಗುತ್ತಾ, ಒಂದ್ ಸಾರಿ ಕಡಿಮೆ ಆಗುತ್ತಾ. ಇಲ್ಲಿ ಎಕ್ಸಾಮ್ ಕ್ವಶನ್ ಪೇಪರ್ ನೋಡಿದ್ಮೇಲೆ ಗೊತ್ತಾಗತ್ರಿ. ನೋಡಿದ್ರಲ್ಲಿ ಕೆಳಗಡೆ ಬರತ್ರಿ. ಈ ಕೆಳಗಡೆ ಡೌನ್ಲೋಡ್ ಅಂತ ಹೊಡೆದ್ರಂದ್ರ ಇದು ಬಂದು ನಿಮ್ಗೆ ಕ್ರೋಮ್ನ್ಯಾಗ ಡೌನ್ಲೋಡ್ ಆಕತ್ರಿ. ಡೌನ್ಲೋಡ್ ಆದ ತಕ್ಷಣ ನೋಟಿಫಿಕೇಶನ್ ಬರುತ್ತೆ, ಮೇಲೆ ನೋಟಿಫಿಕೇಶನ್ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊರಿ. ಈ ಸಾರಿ ಹೆಂಗ್ ಕೊಟ್ಟಾರ ಗೊತ್ತೇನ್ರಿ, ಹಾಲ್ ಟಿಕೆಟ್ ಒಂದ್ ಪೇಜ್ ರೀ, ಅದ್ರ ಮೇಲೆ ಇನ್ಸ್ಟ್ರಕ್ಷನ್ ಒಂದ್ ಪೇಜ್ ರೀ, ಇದಾದ್ಮೇಲೆ ಡ್ರೆಸ್ ಕೋಡ್ ಒಂದ್ ಪೇಜ್ ರೀ. ಟೋಟಲ್ ಆಗಿ ಆರ್ ಪೇಜ್ ಬಂದಾವ್ರಿ ಹಾಲ್ ಟಿಕೆಟ್ ದಾಗ. ಒಟ್ಟು ಪೇಜ ಓದ್ಕೊಂಡ ಹೋಗ್ಬೇಕ್ರಿ. ಹಾಲ್ ಟಿಕೆಟ್ ಇಲ್ಲಿ ಡೌನ್ಲೋಡ್ ಮಾಡಿ ತೋರಿಸ್ತೀನಿ ನಿಮ್ಗ. ಡೌನ್ಲೋಡ್ ಒಕ್ಕಿವತ್ರಿ. ಒತ್ತಿದ ಮೇಲೆ ನೆಟ್ವರ್ಕ್ ಸ್ಪೀಡ್ ಇತ್ತಂದ್ರ ಓಪನ್ ಆಗತ್ತ, ಸ್ಲೋ ಇತ್ತಂದ್ರ ಸ್ವಲ್ಪ ಲೇಟ್ ಆಗತ್ತ. ಯಾಕಂದ್ರ ಅದ ಒಂದ್ ಮೂರ್ ಎಂ ಬಿ ಮಟ್ಟ ಇರ್ತತ್ರಿ. ನಮ್ಮ ಊರಾಗ ನೆಟ್ವರ್ಕ್ ಅಂದ್ರ ಫುಲ್ ಸ್ಲೋ ಐತ್ರಿ.
ಡೌನ್ಲೋಡ್ ಅಂತೂ ಆಕತ್ರಿ. ಡೌನ್ಲೋಡ್ ಆದ್ಮೇಲೆ ನಿಮ್ದು ನೋಟಿಫಿಕೇಶನ್ ಬರುತ್ತೆ ಮೇಲೆ, ಆ ನೋಟಿಫಿಕೇಶನ್ ಮೇಲೆ ಕ್ಲಿಕ್ ಮಾಡಿದ್ರಂದ್ರ ಓಪನ್ ಆಗತ್ರಿ. ಮೇಲಿನ ಪೇಜ್ ಬ್ಲ್ಯಾಕ್ ಅಂಡ್ ವೈಟ್ ಆದ್ರೂ ತಗ್ಸೋರಿ ಅಥವಾ ನೀವು ಕಲರ್ ಪ್ರಿಂಟ್ ಆದ್ರೂ ತಗ್ಸೋರಿ. ಇಲ್ಲಿ ನೋಡ್ರಿ, ಎಷ್ಟ್ ಪೇಜ್ ಐತಿ ನೋಡ್ರಿ, ಆರ್ ಪೇಜ್ ಐತ್ರಿ. ಇವ್ರೊಬ್ಬ ಅಭ್ಯರ್ಥಿ ಇದ್ರ, ಲೇಡೀಸ್ ರೀ, ಅವ್ರು ಕಳ್ಸಿದ್ರ ಅವ್ರ ಫೋಟೋ ಅದಕ್ಕ ಹೈಡ್ ಮಾಡಿವ್ರಿ ಲೇಡೀಸ್ ಇದ್ ಕಾರಣಕ್ಕ. ಇಲ್ಲಿ ನೋಡ್ಕೋರಿ, ಪ್ರತಿಯೊಂದು ಕೂಡ ಇನ್ಸ್ಟ್ರಕ್ಷನ್ ಕೊಟ್ಟಾರ, ಯಾವ ರೀತಿ ಡ್ರೆಸ್ ಹಾಕೊಂಡ್ ಬರ್ಬೇಕು. ಬಾರಿ ಒಳ್ಳೆ ಕೆಲಸ ಅಂತಾನೆ ಹೇಳ್ಬೋದು. ಮತ್ತೆ ವಿಡಿಯೋ ನೋಡೋ ಅವಶ್ಯಕತೆನೇ ಬೀಳಂಗಿಲ್ರಿ ನಿಮ್ಗೆ. ಪ್ರತಿಯೊಂದು ಕೂಡ ಅದರಲ್ಲಿ ಐತಿ. ಅದು ಕೂಡ ನಾವು ಡ್ರೆಸ್ ಕೊಡದಾಗ ಮತ್ತೆ ವಿಡಿಯೋ ಮಾಡಿ ಕೂಡ ನಿಮ್ಗ ತಿಳಿಸ್ತೇವ್ರಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಸ್ನೇಹಿತರೆ, ನಿಮ್ದು ಏನಾದ್ರು ಹಾಲ್ ಟಿಕೆಟ್ ಅನ್ನ ಡೌನ್ಲೋಡ್ ಆಗಿರ್ಲಿಲ್ಲಪ್ಪ ಅಂದ್ರೆ ನೀವು ಇಂಪಾರ್ಟೆಂಟ್ ಆಗಿ ಮೇನ್ ತಪ್ಪು ಏನ್ ಮಾಡಿರ್ತೀರ ಅಂದ್ರೆ ಅಲ್ಲಿ ನಿಮ್ದು ಹೆಸರು ಹಾಕ್ಬೇಕಾದ್ರೆ ಕ್ಯಾಪಿಟಲ್ ಹಾಕಿರಂಗಿಲ್ರಿ, ಸ್ಮಾಲ್ ಕ್ಯಾಪಿಟಲ್ ಮಿಕ್ಸ್ ಮಾಡಿ ಹಾಕಿರ್ತಿ. ಅದಕ್ಕೆ ಅದು ಒಂದು ಕಾರಣ ಆಗತ್ತ. ಇನ್ನೊಂದ್ರಿ, ಮತ್ತೆ ಕಡ್ಡಾಯ ಕನ್ನಡ ಪರೀಕ್ಷೆನ ಯಾರ ಬರ್ದಿಲ್ಲ ಮತ್ತ ಅದ್ರ ಜೊತೆಗೆ ಇನ್ನೊಂದ್ ಏನೈತಪ್ಪ ಅಂದ್ರೆ ನೀವು ಎಸ್ ಎಸ್ ಎಲ್ ಸಿ ವರೆಗೆ ಕನ್ನಡ ಮಾಧ್ಯಮದಲ್ಲಿ ಕಲ್ತಿಲ್ಲ ಅಂದ್ರೂ ಕೂಡ ಅಂತ ಅಭ್ಯರ್ಥಿಗಳು ಕೂಡ ಇಲ್ಲಿ ಹಾಲ್ ಟಿಕೆಟ್ ಸ್ವಲ್ಪ ಪ್ರಾಬ್ಲಮ್ ಆಗತ್ತತಿ, ಡೌನ್ಲೋಡ್ ಆಗತ್ತಿಲ್ಲ. ಒಂದ್ಸಾರಿ ನಾ ಹೇಳಿದ ಇನ್ಸ್ಟ್ರಕ್ಷನ್ ಫಾಲೋ ಮಾಡಿ ಡೌನ್ಲೋಡ್ ಮಾಡ್ಕೊರಿ. ಡೌನ್ಲೋಡ್ ಆಗಿಲ್ಲಪ್ಪ ಅಂದ್ರೆ ನಮ್ಮ ಕಮೆಂಟ್ ಮೂಲಕ ತಿಳಿಸಿ, ಅದಕ್ಕೆ ಸಂಬಂಧಿಸಿದಂತೆ ಮತ್ತೆ ವಿಡಿಯೋ ಮಾಡಿ ಕೂಡ ತಿಳಿಸ್ತೀವಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ರು ಕಮೆಂಟ್ ಅಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.